ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ಸಿರಿಗಾಂವ್ ಗ್ರಾಮದ ಗ್ರಾಮ ದೇವತೆಗೆ ವಂದಿಸಿ ಇಲ್ಲಿ ಸೇರಿದಂಥ ಸಿರಿಗಾಂವ್ ಗ್ರಾಮದ ಎಲ್ಲ ರೈತ ಬಾಂಧವರೇ, ಯುವಕ ಮಿತ್ರರೇ, ನಾಳೆ ಬರುವ ಇಪ್ಪತ್ತೆಂಟನೇ ತಾರೀಕು ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ. ಈ ಚುನಾವಣೆ ಪ್ರಚಾರಕ್ಕಾಗಿ ಆಗಮಿಸಿದ ರಮೇಶ್ ಕತ್ತಿಯವರೇ, ಎಲ್ಲ ಊರಿನ ಎಲ್ಲ ಹಿರಿಯರೇ, ನನ್ನ ಯುವಕ ಮಿತ್ರರು, ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಇದು. ಎಂದೂ ಮೂರು ಪರೇಡ್ ಆತ, ಈಗ ಎಲೆಕ್ಷನ್ ಆಗಿತ್ತಾ? ಈಗ ಯಾಕೆ ಬಂತು? ಮೊದಲು ನಾವನಕ ಎಂದೂ ಕೂಡ ಇವತ್ತು ಡಿ ಸಿ ಸಿ ಬ್ಯಾಂಕ್ ಇರಲಿ, ಎಲೆಕ್ಟ್ರಿಕ್ ಸೈಡ್ಲ ಭಾಗವಹಿಸಿರ್ ಚುನಾವಣೆ. ಸಹಕಾರಿ ಸಂಸ್ಥೆಗಳನ್ನು ಯಾಕೆ ಸುಳ್ಳ ರಾಜಕಾರಣ ಮಾಡಬೇಕು, ಮಾಡಬಾರದು ಅನ್ನೋ ಉದ್ದೇಶದಿಂದ ನಾವು ಕೂಡ ಎಂದೂ ಭಾಗವಹಿಸಿಲ್ಲ. ಬಟ್ ಈ ಸಲ ಹೊರಗಿಂದ ಬಂದೆಲ್ಲ ಹೊಕ್ಕವು ನಮ್ಮ ರೈತರನ್ನ, ಯುವಕರನ್ನ ಕೂಡ ಇವತ್ತು ಕಾಡ್ಸಾಕ ಶುರು ಮಾಡಿದವು. ಹೌದಲ್ಲ? ಬರೋದು, ಯಾರನ್ನೇ ಹಿಡಿಯೋದು, ಏನೇ ಕೆಲಸ ಮಾಡೋದು ಅದು ಅಲ್ಲ, ಸರಿ ಅಲ್ಲ. ನಮ್ಮ ತಾಲೂಕಿನ ಸಂಸ್ಥೆಗಳು ನಮ್ಮ ಖಾಲಿ ತಾಲೂಕಿನ ಕೈಯಾಗ ಇರಬೇಕು. ಇವು ದಿವಂಗತ ಅಪ್ಪನಗೌಡ ಕಟ್ಟಿದಂಥ ಸಂಸ್ಥೆ, ಇದು ರೈತರ ಸಂಸ್ಥೆ. ಪ್ರತಿಯೊಬ್ಬರು ಸದಸ್ಯರು ಕೂಡ ಇವತ್ತು ಅದರ ಕನ್ಸ್ಯೂಮರ್. ಮನೆಗಿರ್ಬೋದು, ಪಂಪ್ ಸೆಟ್ ಇರ್ಬೋದು, ಏನೇ ಇರಲಿ, ಕಮರ್ಷಿಯಲ್ ಇರ್ಬೋದು, ಇವರೆಲ್ಲರೂ ಸದಸ್ಯರೇ, ಮಾಲಕರು ನೀವು. ನೀವೇನು ನಿರ್ಧಾರ ಮಾಡ್ತೀರಿ ಅದು ಆಕೈತೆ ಅವತ್ತು. ಅದನ್ನೆಲ್ಲ ಬಿಟ್ಟು ಅಲ್ಲಿ ಹೋಗೋದು, ನಾ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಹೇಳೋದು, ಎಲ್ಲ ಕಡೆ ಯಾರೇ ಒಂದು ಹಿಡ್ಕೊಂಡು ದುಡ್ಡು ಕೊಟ್ಟ ಒಳಗೆ ಕರ್ಕೊಳ್ಳೋದು, ಇಲ್ಲೂ ಮಾಡಿರ್ಬೇಕಾ? ಮಾಡ್ಯಾರಿಲ್ಲ, ಎಲ್ಲ ಕಡೆ ಶುರು ಐತಿ. ಆ ಹಾಂ, ಅದಕ್ಕೆ ಬರೀ. ಮತ್ತು ಇಲ್ಲಿ ಇದ್ದಂಥ ಡೈರೆಕ್ಟ್ರುಗಳು ಯಾಕೆ ಹೋದರು? ಅವ್ರೇನು ಚುನಾವಣೆಗೆ ಆರಿಸಿ ಬಂದ್ರೆ? ಹಾಂ, ಚುನಾವಣೆಗೆ ಇಲ್ಲ ಇಲ್ಲ ಸೆಲೆಕ್ಟೆಡ್ ಎಲ್ಲರೂ ಪಡ್ದು ಊರು ಹೇಳಿದ್ರಿ, ರಮೇಶ್ ಅವ್ರಿಗೂ ಉಮೇಶ್ ಅವ್ರು ಎಲ್ಲರೂ ಕೊಟ್ರು, ಆ ಇಲ್ಲಪ್ಪ ಅಂತ ಒಬ್ಬರು ಡೈರೆಕ್ಟ್ರ್ ಮಾಡ್ರಿ. ಹಿಂಗೆಲ್ಲರೂ ಡೈರೆಕ್ಟ್ರುಗಳು. ಈಗ ಯಾಕೆ ಒಡೆದು ಹೋದರು? ಏನು ಕಾರಣ? ಏನ್ರಿ ಇರ್ಬೇಕಲ್ಲ, ನಿಮ್ಗೆ ಗೊತ್ತಿಲ್ಲ? ದುಡ್ಡಾ? ಎಷ್ಟು ಹೋದ್ರಿ? ಎಟ್ಟ?
ಅದು ಯಾವುದಪ್ಪ ದುಡ್ಡು? ಐದು ಲಕ್ಷ ಹತ್ತು ಲಕ್ಷ ತಗೊಂಡು ಏನಾಗೋದೈತಿ? ಸಿರಗಾಂವ್ ಗ್ರಾಮದ ಜನ ಇವತ್ತು ಧಾರ್ಮಿಕ ಮನೋಭಾವನೆ ಇದ್ದಂಥ ಮಂದಿ. ಕಾಯಂ ನೋಡ್ತಿರ್ತೀವಿ, ಇಲ್ಲಿ ಪೂಜೆ ಪುರಸ್ಕಾರ ಪ್ರವಚನ ಕಾಯಂ ನಡೀತಿರ್ತಾವೆ, ಹೌದಲ್ರಿ? ಅದಕ್ಕೆ ಇವತ್ತು ನಮಗೆ ವಿನಂತಿ ಮಾಡ್ಕೊಳಕ್ಕೆ ಬಂದೀವಿ ನಾವು. ದಯವಿಟ್ಟು ಆಸೆ ಆಕಾಂಕ್ಷೆಗಳಿಗೆ ಆಮಿಷಗಳಿಗೆ ಬಲಿಯಾಗುತ್ತೆ. ನಾವಿಬ್ಬರು ಕೂಡಿ ಯಾಕೆ ಒಂದಾದೀವು? ನಮಗೂ ರಾಜಕಾರಣ ವಿರೋಧ ಇತ್ತು, ಕಾಯಂ ವಿರೋಧ ಮಾಡ್ಕೊತ ಬಂದೆವು ತೊಂಬತ್ತ ಆರರಿಂದ. ಆದ್ರೆ ಬೇರೆದವ್ರು ಬಂದು ಹೊಕ್ಕಿ ಇಲ್ಲಿ ನಮ್ಮ ಜನರನ್ನ ಆಳೋದು ಬೇಡ, ನೀವು ಆಡಲ್ಲ ಏನು ನಾ ಚೇರ್ಮನ್ ಆಗ ಒಂದನು? ನಮ್ಮ ಸಂಸ್ಥೆ ನಮ್ಮ ಡೈರೆಕ್ಟರ್ಗಳೇ ನಮ್ಮ ತಾಲೂಕುದವ್ರ ಕಡೆ ಇರಬೇಕು.
ನಮ್ಮ ಮನೆಗೆ ಇಷ್ಟ ನಾವು ಮಾಡ್ಬೇಕ್ರಿ.
ಅದನ್ನ ಮಾಡಲ್ಲ ನೀನು. ಅದಕ್ಕೆ ಹೇಳಕ್ಕೆ ಬಂದೀವಿ, ಇಟ್ಟು ತಿಳ್ಕೊಂಡ್ರೆ ಸಾಕು. ಅದಕ್ಕೆ ಹೇಳಿಲ್ಲ, ನೀವು ಧಾರ್ಮಿಕ ಮನೋಭಾವ ಭಾಳ ಬುದ್ಧಿವಂತರು ನೀವು. ಆಚಾರ ವಿಚಾರ ಕೂಡ ಶಿರಗಾಂವ್ ಗ್ರಾಮದಲ್ಲಿ ಮೊದಲಿಂದ ನೋಡ್ಕೊತ ಬಂದೀನಿ ನಾನು. ನಿಮ್ಮ ಈಶ್ವರಗೌಡ ಇದ್ರಲ್ಲ, ಕಾಯಂ ಇಲ್ಲಿ ಬಿದ್ರೆ ಮಾಡ್ಕೊತ ಕುಂತಿದ್ರಿ ಇಲ್ಲೇ. ಭಾಳಷ್ಟು ಜನ ಹಿರಿಯರು ನೋಡಿದ್ದೇವೆ ನಾವು. ಅದಕ್ಕೆ ಇವತ್ತು ದಯವಿಟ್ಟು ನಿಮ್ಗೆ ವಿನಂತಿ ಅಷ್ಟೇ, ಬ್ಯಾಡಪ್ಪ ಏನೋ ಬೇರೆ ಕತ್ತಿಯವರು ನಾವು ಒಂದಾಗಬೇಕು. ಯಾಕಂದ್ರೆ ಅವ್ರು ಏನು ತಿಳ್ಕೊಂಬಿಟ್ರು, ಉಮೇಶ್ ಕತ್ತಿ ಅವ್ರಿಗಿಲ್ಲ ಇನ್ನೇನ, ಹೌದಲ್ಲ? ಅದಕ್ಕೆ ರಮೇಶ್ ಕತ್ತಿ ಅವರು ಅಂದ್ರೆ ಹೇಳ್ರಿ ಅವ್ರು, ಏ ಬ್ಯಾಡ್ರಿ ಅಣ್ಣ, ನಾವು ಯಾವುದೋ ಪ್ರಶ್ನೆ ನಾವು ನೀವು ಒಂದಾಗಿರು, ನಂದೇನಿಲ್ಲಪ್ಪ ತಕರಾರು ಅಂತ ಹೇಳಿ ನಾನು ಇಬ್ಬರು ಕೂಡಿ ಮಾಡೋಣ ಅಂತ ಹೇಳಿದ್ರು. ಇಬ್ಬರು ಕೂಡಿ ಬೆನ್ನ ಹತ್ತೀವಿ. ಅದಕ್ಕೆ ಇದನ್ನು ತಿಳಿಸಿ ನಿಮಗೆ ಹೇಳೋ ಸಲುವಾಗಿ ಬಂದೆ ಇವತ್ತು. ಸಿರಗಾಂವ್ ಊರಾಗ ಎಷ್ಟದ ಓಟ? ಐದುನೂರು, ಐ ಐದುನೂರ ಐವತ್ತು ಹಿಡ್ಕೊ. ಎಷ್ಟು ಎಷ್ಟು ಕೊಡ್ತೀರಿ?
ಐವತ್ತು ಬಿಟ್ಟು ಎಲ್ಲ ಬರತ್ತಾವ.
ಹಾಂ, ದಯವಿಟ್ಟು ಯಾಕಂದ್ರೆ ವಿನಂತಿ ಮಾಡ್ಕೊಳ್ಳೋದು, ವಿಶೇಷವಾಗಿ ಯುವಕರು ಎಲ್ಲ ವಯಸ್ಸಾದ ಮಂದಿನ ಇಲ್ಲೇನು ಹುಕ್ಕೇರಿ ಸಮೀಪ ಐತಿ ನಿಮಗೆ.
ಅದಕ್ಕೊಂದು ಅನುಕೂಲ ಮಾಡಿ ಕೊಡ್ಬೇಕ್ರಿ ಗೌಡ್ರ.
ಏನು ಹೇಳ
ಯಾವ ಪೂರ್ತಿ ಕಣ್ಣು ಕಾಣುಲ್ದವ್ರ ನಾವ್ ಅಂದ್ರೆ
ಅಲ್ಲ, ನಾ ಈಗಾಗಲೇ ಹೇಳಿದ್ದೀವಿ, ತಿಳ್ತವ್ರಿಟ ಕೇಳಿ ಹೇಳಿದೆನು.
ಹಾ ರೀ, ಮತ್ತ ಅಲ್ಲಿ ತಕರಾರು ತೆಗಿಬಾರ್ದ್ರಿ ಅವ್ರ.
ಆ ಗೇಟಿಗೆ ಹೋದ ಬಳಿಕ ವಯಸ್ಸಾದವರು, ಫಿಸಿಕಲಿ ಹ್ಯಾಂಡಿಕ್ಯಾಪಡು, ಕಣ್ಣು ಕಾಣದವ್ರ ನಿಮ್ಗೆ ಅಲ್ಲಿ ತನಕ ಹೋಗಿ ಬಿಡುವ ವ್ಯವಸ್ಥೆ ಮಾಡ್ತೀವಿ. ಆತಿಲ್ಲ?
ಎಲ್ರಿ ಒಳಗೆ ಓಟ್ ಹಾಕಾಕ್ರಿ, ಸಿಕ್ಕಾಪಡಿ ಹಾಕ್ರಿ.
ಓಟ್ ಹಾಕಾಕ ಒಬ್ರು ಕರ್ಕೊಂಬರ್ರಿ, ಅದನ್ನು ಹೇಳ್ತೇವೆ.
ಹಾ, ಅದನ್ನ ಮಾಡ್ಬೇಕ್ರಿ.
ಯಾರ ಮಗ ಮೊಮ್ಮಗ ಕರ್ಕೊಂಬರ್ರಿ. ಬರೋ ಮುಂದೆ ಕಡ್ಡಾಯವಾಗಿತ್ತೀವು ನೀವು ಇದ್ರದ್ದು I D card ಇರ್ತೈತಿಲ್ಲ, ಆಧಾರ, ಎಲೆಕ್ಷನ್ I D ಇವನ್ ತೊಗೊಂಬರ್ರಿ. ಯಾಕಂದ್ರೆ ಎಲೆಕ್ಟ್ರಿಸಿಟಿ ಅವ್ರಿಗೆ ಕೊಟ್ಟಾರ ಈಗ ಕೆಲವೊಂದು ಕಾರ್ಡ್ಗಳು, ಎಲ್ಲರಿಗೂ ಕೊಟ್ಟಿಲ್ಲ, ಎಲ್ಲರಿಗಿಲ್ಲ, ಕೆಲವೊಂದು ಬಂದ ಮತ್ತು ಡೂಪ್ಲಿಕೇಟ್ ಮಾಡಿರ್ತಾರೆ ಅವ್ರ ಮಾಡ್ಕೊಂತ ಬೋಗಸ್ ಒಟ್ಟಿಗೆ ಗೋಕಾಕದವ್ರು ಬಂದು ಹಾಕಾಕತ್ರ ಏನು ಮಾಡವ್ರು ನೀವು ಹೇಳಕ್ಕೆ ಬರೋದಿಲ್ಲ. ಯಾಕಂದ್ರೆ ಇಲ್ಲಿ ನೀವು ಮೊನ್ನೆ ನೋಡಿದ್ರೆ ನಾವು ಕ್ಯಾರಗುಡ್ದಾಗ ಇಟ್ಟ್ಯಾಕ ಗಾಡಿ ನಿಲ್ತಾವಪ್ಪ ಅಂತ ನಿಲ್ತಾವೇನೆ? ಯಾಕ ಯಾರು ಬಂದಿರ ಇಲ್ಲಿ? ಹೊರಗಿನ ಮಂದಿ ತಂದು ಬಿಡೋದ, ಅವ್ರನ್ನ ಬಿಡೋದು. ಇನ್ನು ನಾವೇನು ಶಂಡ್ರಿದೇವ? ಏನಾರು ಬುದ್ಧಿವಂತರಿಲ್ವ? ಬ್ಯಾಡಪ್ಪ ಜಗಳ ತಕೊಂಡು ನೀವು ಡಿ ಸಿ ಬ್ಯಾಂಕ್ ನೋಡಿದ್ರಿ ನೀವು ಯಾವ ರೀತಿ ಹಾಹಾಕಾರ. ಅಲ್ಲಿ ಅಂಕಲ್ ಗುಡ್ಕೆತ್ರಾಗ ಆ ಹೆಣ್ಮಗಳು ನಿಮ್ಮ ಗಂಡಸರಿಗೆ ಶಡ್ಡು ಹೊಡ್ಯಾಕತ್ತಾಳ. ಟೆಂಪೋ ಟ್ರ್ಯಾಕ್ಸ್ ಮೇಲೆ ನಿಂತು ಎಲ್ರಿ ಕೇಳಿದೇವ?
ಇಲ್ಯಾವ್ರ ಅಲ್ಲಿ ತಗೋರಿ ಸಾಹೇಬ್ರ.
ಯಾ ಬರ್ಗಿನವ್ರಪ್ಪ, ನಮ್ಮ ನಮ್ಮ ಜನ ಅಂಥವ್ರಿಲ್ಲ. ನಮ್ಮಲ್ಲಿ ಹೆಂಗಸರು ಬಿಟ್ಟು ಗಂಡಸರೇ ಶಡ್ಡು ಹೊಡಿದಿಲ್ಲ, ಮತ್ತೆ ಹೆಂಗಸರು ಅಂದರೆ ಸೌಮ್ಯ ಜನ, ಶಾಂತಿ ಪ್ರಿಯರ, ಧಾರ್ಮಿಕ ಮನೋಭಾವ ಇದ್ದಂಥ ಜನ ನಾವು. ಅದಕ್ಕೆ ದಯವಿಟ್ಟು ನಿಮಗೆ ಒಂದೇ ವಿನಂತಿ, ಏನೇ ಬರ್ತಾರೆ ಇನ್ನೂ ಬರ್ತಾರೆ, ಇನ್ನೂ ಬಂದು ಏನೇನೋ ಆಸೆ ತೋರಿಸ್ತಾರೆ ನಿಮ್ಗೆ. ಇಂದ್ರ ಚಂದ್ರ ಕರೆ ಕಡಿಗಾಗವ್ರು ನಾವೇ, ಹೌದಲ್ಲ? ಕಡಿಗಾಗವ್ರ ನಾವು. ಪ್ರತಿಯೊಂದು ಅಡ ಅಡಚಣೆ ಇರ್ಬೋದು, ಏನೇ ಕಾರ್ಯಕ್ರಮ ಇದ್ದರೂ ಕೂಡ ಕತ್ತಿಯವರಾಗಿ ಎ ಬಿ ಪಾಟೀಲನೇ ಬರ್ಬೇಕು. ದಯವಿಟ್ಟು ಅದಕ್ಕೆ ಬೇಡ. ನಮ್ಮ ತಾಲೂಕಾ ಹಿತದೃಷ್ಟಿಯಿಂದ, ನಮ್ಮ ರೈತರ, ನಮ್ಮ ಜನರ ಹಿತಗೋಸ್ಕರ ನಾವಿಬ್ಬರು ಒಂದಾಗಿದ್ದೆವು. ಕರೆಕ್ಟಾಗಿ ಸಂತೋಷ ಪಡ್ತಾರಿಲ್ಲ ಇದನ್ನೇ. ಅದಕ್ಕೆ ಇವತ್ತು ಏನೂ ಕಾಳಜಿ ಮಾಡಬೇಡ್ರಿ. ಏನೇ ಇದ್ದರೂ ನಾವಿಬ್ಬರು ನಿಮ್ಗೆ ಕೂಡ ಇದ್ದೇವೆ. ಎಲ್ಲದಕ್ಕೂ ಯಾವುದೇ ಕೆಲಸಗಳು ಮಾಡಕ್ಕೆ ಸಿದ್ಧ ಸಿದ್ಧ ಅಂತಂದು ಹೇಳಿ ನಾವೆಲ್ಲರೂ ಸ್ವಾಭಿಮಾನ್ ಪೆನಲ್, ಅದಕ್ಕೆ ನಾವೇನು ಹೆಸರು ಇಟ್ಟು ಅದಕ್ಕೆ ಹುಕ್ಕೇರಿ ತಾಲೂಕಾ ಸ್ವಾಭಿಮಾನ್ ಪೆನಲ್. ಈಗ ಅಜ್ಜಗಳ ಹೆಸರು ಇಟ್ಟರೆ ಅಪ್ಪನಗೌಡ್ರದ್ದು ಪೆನಲ್ ಬೆಲೆ ಇಟ್ಟರೆ ಬರ್ತೈತಿ. ನಿನ್ನೆ ಯಾರೋ ಹೇಳಿದ್ರೆ ಜನರ ಬಾಡಿಗೆ ಇತ್ತು ಇಲ್ಲಿ ಎದಕ್ಕೆ ಸಂಕೇಶ್ವರಕ್ಕೆ ಬೋರ್ಡ್ ನೋಡಿ ಹೇಳ್ರಿ, ಇಲ್ಲ ಅಜ್ಜಗಳು ಫೋಟೋನ ಹಾಕಿಲ್ಲ ತಗೊಂಡು ಹಿಂದಿನ ಮತ್ತೆ ಹಾಕ್ಯಾರ.
ಸಂಕೇಶ್ವರ್. ಹೌದು,
ಹೇಳಿದ ಬಳಕ ಅಲ್ಲಪ್ಪ, ಈ ಶುಗರ್ ಫ್ಯಾಕ್ಟ್ರಿಗೆ ನಾ ಹೇಳ್ತಾರೆ ಕೇಳು, ಹುಡುಗರು ಅಪ್ಪನಗೌಡ್ರು ಅಂತಾರೆ, ನೀವು ಭಾಳ ಮಂದಿ ನೋಡಿಲ್ಲ, ಹಿರಿಯರು ನೋಡ್ಯಾರಲ್ಲ, ನೋಡಿದಾರಲ್ಲ, ಹೌದಲ್ಲ?
ಹೌದು, ನಂತರ.
ನಾವು ಈಶ್ವರನ ಗುಡಿ ಬಂದು ಬಂದು ನೋಡಿ ಮೂರನೇ ಸಾಲಿದ್ರು ನಮ್ಮ ಅಪ್ಪನಗೌಡ ಮತ್ತು ಬಸವಡ ಅಜ್ಜ ಬಂದಿರ.
ಹಾಂ, ಅದನ್ನೇ ಹೇಳ್ದಾರ ಈಗ.
ಅವ್ರು ಎಮ್ ಎಮ್ ಎಲ್ ಸಿ ಆರ್ಸಿ ಬಂದೇವು. ಸ್ವಾಗತ ಈಶ್ವರ ಕಾಕಾಗ ಸ್ವಾಗತ ಮಾಡಕ್ಕೆ ಬಂದೇವು, ಸ್ವಾಗತ ಮಾಡಕ್ಕೆ ಬಂದಾರ.
ಅದು ಇರಲಿ ಇರಲಿ, ಅದಕ್ಕೆ ಅವ್ರ ಗುರುತು ಇಲ್ಲ, ನೋಡಿ ಇಲ್ಲ.
ಹ್ಞೂ ರೀ.
ನಾವು ಹಂಗಲ್ಲ. ನಾನು ಕ ವೈಯಕ್ತಿಕವಾಗಿ ಸಣ್ಣಾಗಿನ ಹೈಸ್ಕೂಲ್ಕಿದ್ದಾಗ ಅವ್ರ ಗರಡಿ ಮನೆ ತಯಾರಿ ಗೆಸ್ಟ್ ಭಾಳ ಮಂದಿ ಹಿರಿಯರು ಗೆಸ್ಟ್ ಹೌಸ್ದಾಗ ಇರ್ತಾರಲ್ರಿ ಅವರು, ಅಲ್ಲೇ ಕಾಯಂ. ನಾನು ಮುಂಜಾನೆ ಹೋಗಿ ನಾಷ್ಟಕ್ಕೆ ಹೋಗಿದ್ದೆ, ಜಳಕ ಮಾಡಿ ಒಳಗೆ ಕರೆದು ಪ್ರೀತಿಯಿಂದ ಬುದ್ಧಿ ಮಾತು ಹೇಳಿ ಉಂಡೆ ಕೊಟ್ಟು ಹಾಲು ಕೊಟ್ಟು ಕಳ್ಸೋರು. ಮಕ್ಕಳದ್ರ ಅಡ್ಡ ಪ್ರೀತಿ. ಮತ್ತು ನಮ್ಮ ತಾಲೂಕಿನ ಜೊತೆಯೊಳಗೆ ಏನು ಮಾಡಿಲ್ಲ ಅವರು, ಏನು ಮಾಡಿಲ್ಲ. ಇಂಥ ಮಹಾನ್ರು ಇವತ್ತು ಸಂಸ್ಥೆಗಳನ್ನ ಕಟ್ಟಿದಾರೆ. ಅದನ್ನು ಉಳ್ಸ್ಕೊಂಡು ಹೋಗ್ಬೇಕಂತ ನಮ್ಮೆಲ್ಲರ ಕರ್ತವ್ಯ. ಬೇರೆದವ್ರ ಕಡೆ ಕೊಟ್ರೆ ಪರಿಸ್ಥಿತಿ ಭಾಳ ಕೆಟ್ಟೈತಿ. ದಯವಿಟ್ಟು ಯೋಚನೆ ಮಾಡಿರಿ. ತಾವೆಲ್ಲರೂ ಕೂಡ ಇವತ್ತು ನಾಳೆ ಇಪ್ಪತ್ತೆಂಟನೇ ತಾರೀಕು ಶಾಂತಿಯುತವಾಗಿ ಬಂದು ಇಲ್ಲಿ ಎಸ್ ಕೆ ಹೈಸ್ಕೂಲು ಒಂದು ಅಲ್ಲಿ ಮಾಡಿದಾರೆ ನೋಡೋಣ. ಬಹುತೇಕ ನಿಮ್ಮ ಸೈಡ್ದಲ್ಲಿ ಇಲ್ಲಿ ಎಸ್ ಕೆ ಹೈಸ್ಕೂಲ್ಗೆ ಬರ್ತಾರೆ ಬರ್ತಾವ. ಹೋಗ್ರಿ, ಗಾಡಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ, ಊಟದ. ದಯವಿಟ್ಟು ತಾವೆಲ್ಲರೂ ಕೂಡ ಇವತ್ತು ಶಾಂತಿ ರೀತಿಯಿಂದ ಮತದಾನ ಹಾಕಿ. ನೀವು ಹೇಳ್ರಿ, ಈಗ ತೊಂಬತ್ತು ಪರ್ಸೆಂಟ್ ಓಟ್ ಹಾಕೋದು ಮನಸ್ಸು ಮಾಡ್ರೆ ಅವು ಬರ್ತಾವ. ತಿಳಿಸಿ ಹೇಳ್ರಿ, ಹೇಳಿ ತಾವು ಆಶೀರ್ವಾದ ಮಾಡ್ಬೇಕ. ನಿಮ್ದು ಏನೇ ಇದ್ದರೂ ಕೂಡ ನಾವಿಬ್ಬರು ರೆಡಿ ಇದ್ದೀವಿ, ಕೆಲಸ ಮಾಡೋಣ ತಗೊಂಡು ಹೇಳಿ ತಮಗೆಲ್ಲರೂ ಒಂದಿಸಿ ಎರಡು ಮಾತುಗಳು.